ಈ ಭೂಮಿ ಮೇಲಿಂದ ಇರ್ತಕ್ಕಂಥ ಮೂರೇ ಮೂರು ದೇವರು ಅವು ಯಾವ ಒತ್ತು ಕೊಡೋದಕ್ಕೆ ಕೇಳಿದ್ರೆ ಮೊದಲನೇ ದೇವರು ಯಾರು ಒತ್ತು ಕೊಡೋದಕ್ಕೆ ಕೇಳಿದ್ರೆ ಬಿಸಿಲು ಇರಲಿ ಮಳೆ ಇರಲಿ ಚಳಿ ಇರಲಿ ಹಗಲಿರಲಿ ರಾತ್ರಿ ಇರಲಿ ಏನು ರೀ ವರ್ಷಗಟ್ಟಲೆ ಅಂತ ದುಡ್ದು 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 ನಮಗೆಲ್ಲರಿಗೂ ಕೂಡ ಅನ್ನ ಕೊಡ್ತಾನಲ್ಲ ನಿಜವಾಗಿರ್ತಕ್ಕಂಥ ದೇವ್ರು ಅಂತಂದ್ರೆ ಒಬ್ಬ ಅನ್ನ ಕೊಡ್ತಕ್ಕಂಥ ರೈತನೂ ಬಿಟ್ರೆ ಮತ್ತೆ ಯಾವ ಕೊಡೋಂದ ದೇವ್ರುಗಳಿಲ್ಲ ಏನ್ರಿ ಅನ್ನ ಕೊಡ್ತಕ್ಕಂಥ ರೈತ ಅಪ್ಪಿ ಅಂದ ರೈತ ಮನಸ್ಸು ಮಾಡಿ ಸ್ಟ್ರೈಕ್ ಮಾಡೋದು ಅಂತ ಕೂಡ ನಾವು ಯಾರು ಕೂಡ ಈ ಹೋಗಿದ್ದಾರೆ ಇದು ಮೊದಲನೇ ರೈತ ಇನ್ನು ಎರಡನೇ ದೇವರು ಯಾರು ನಮ್ಮ ಯಾರ ಕಣ್ಣಿಗೂ ಕೂಡ ಕಾಣಂಗಿಲ್ಲ ಇಡೀ ನಮ್ಮ ದೇಶವನ್ನೇ ಕಾಪಾಡ್ತಾರೆ ನಮ್ಮ ಕಣ್ಣಿಗಿಂದ ಕಾಣಂಗಿಲ್ಲ ನಮ್ಮ ದೇಶವನ್ನು ಕಾಪಾಡ್ತಾರೆ ಒಂದು ವೇಳೆ ಅವರಿಂದ ನಮ್ಮನ್ನು ಕಾಪಾಡಲಿಲ್ಲ ತಕೊಂಡಂದ್ರೆ ಇವತ್ತು ನಮ್ಮ ಭಾರತ ದೇಶ ಭಾರತ ದೇಶ ಹೇಗೆ ಉಳಿತಿದ್ದಿಲ್ಲ ನಾವೆಲ್ಲರೂ ಕೂಡ ಎಂದೋ ಸತ್ತು ಹೋಗ್ಕಿದ್ದೆವು ನಾವು ಆದ್ರೆ ಆ ಪುಣ್ಯಾತ್ಮರ ಆಧಾರ ತಕ್ಕೊಂಡ್ರೆ ನಮ್ಮನ್ನೆಲ್ಲ ನಾವು ಇವತ್ತು ಎಷ್ಟು ಸುಖದಾಗದೀವಿ ಆನಂದಾಗದೀವಿ ಅವ್ರು ಯಾರು ಹೊತ್ತುಕೊಂಡು ಕೇಳಿದ್ರೆ ಕಾಯ್ತಕ್ಕಂಥ ಯೋಧರು ಮಿಲ್ಟ್ರಿ ಏನು ರೀ ಕಾಯ್ತಕ್ಕಂಥ ಯೋಧರು ಎಷ್ಟರ ಮಟ್ಟಿಗೆ ನಮ್ಮನ್ನು ಜಾಕ್ ಮಾಡ್ತಾರೆ ಎಷ್ಟು ಜನ ನಮ್ಮ ದೇಶಕ್ಕಾಗಿ ಏನು ರೀ ನಮ್ಮನ್ನು ಕಾಪಾಡಕ್ಕಂಥ ತಮ್ಮ ಜೀವನ ಅಂತಕ್ಕಂಥದನ್ನು ಬಲಿ ಕೊಡ್ತಕ್ಕಂಥವ್ರು ಯೋಧರು ಎಷ್ಟು ಜನ ಸಹಿತರ ನೋಡ್ತೀವಿ ನಾವು ಹುತಾತ್ಮರಾದರು ಹುತಾತ್ಮರಾದರು ಈ ಎರಡು ವರ್ಷದಿಂದ ಇಡೀ ಅಂದ ಮಿಲ್ಟ್ರಿಯದಿಂದ ಒಂದು ಬಸ್ಸಿಗೆ ಬಾಂಬ್ ಇಟ್ಟಿದ್ರು ಗೊತ್ತ ನಿಮ್ಗೆ ನಲ್ವತ್ತೈವತ್ತು ಜನ ಅಂದ ಸತ್ತು ಹೋಗಿಬಿಟ್ರು ಯಾರಿಗಾಗಿ ನಮ್ಮನ್ನು ಉಳಿಸೋದಕ್ಕಾಗಿಂದ ತಾವು ಸೈಲಿಕ್ಕೆ ಹತ್ತಾರಲ್ಲ ಅವ್ರಿಗಿಂತ ದೊಡ್ಡ ದೇವ್ರೆ ಅಂದ್ರೆ ಜಗತ್ತಾಗ ಯಾವ್ರಿಗೆ ಇನ್ನು ಮೂರನೇ ದೇವರು ಯಾರು ಹೊತ್ತು ಕೊಡೋದಕ್ಕೆ ಕೇಳಿದ್ರೆ ನಮಗೆ ಜ್ಞಾನ ನೀಡ್ತಕ್ಕಂಥ ಒಬ್ಬ ಸದ್ಗುರುನಾಥನ ಕೊಡೋಂಥ ದೇವರೇ ನಮ್ಮನ ಕಾಪಾಡ್ತಾನೆ ಗುರು ಹೇಳತ್ತಾರಲ್ಲ ಏನ್ರಿ ಅಪ್ಪಿ ತಪ್ಪೆ ಅಂದ ಗುರು ಮುನಿದರೆ ಹರ ಕಾಪಾಡಂಗಿಲ್ಲ ಒಂದು ವೇಳೆ ಪರಮಾತ್ಮನೇ ಸಿಟ್ಟಿಗೆ ಆದ್ಮು ಹೊತ್ತುಕೊಂಡಂದ್ರೆ ಗುರು ಕಾಪಾಡ್ತಾನೆ ಅತ್ಕೊಂಡು ಹೇಳ್ತಾರಲ್ಲ ಹಂಗೆ ಮೂರನೇ ದೇವರು ಯಾರು ಹೊತ್ತುಕೊಂಡು ಅಂದ್ರೆ ಕೇಳಿದ್ರೆ ಒಬ್ಬ ತನ್ನೋದನ್ನು ನಾವು ಯಾರು ಕೂಡ ಮರಿಬಾರ್ದು ಅದಕ್ಕೆ ನಾವು ಏನು ಮಾಡ್ಬೇಕು ಅತ್ಕೊಂಡು ಕೇಳಿದ್ರೆ ನಾಳೆ ನಮ್ಮ ರೈತರಿಗಿಂತ ಒಳ್ಳೇದಾಗಲಿ ನಮ್ಮ ರೈತ ಜನ ಸುಖದಾಗಿ ಅಂದರೆ ಇರಲಿ ಅಕೊಂಡು ಏನ್ರಿ ಪ್ರಾರ್ಥನೆ ಮಾಡ್ತಕ್ಕಂಥ ಸಮಯ ಬಂದದೆ ಅದಕ್ಕೆ ನಾಳೆಗೆ ನೀವೆಲ್ಲ ಹಸಿರು ಸೀರೆ ಅಂತಕ್ಕಂಥದ್ದು ಉಟ್ಕೊಂಡ ಬರ್ರಿ ಎತ್ತಿಕೊಂಡು ಹೇಳ್ತೀನಿ ಹೆಂಗೆ ನೀವು ಇಟ್ಟೆಲ್ಲ ಶೃಂಗಾರ ಆಗಿ ಬರ್ತೀರೋ ಹಂಗೆ ಸಾವಿರ ಸಾವಿರ ಹೆಣ್ಣು ಮಕ್ಕಳೆಲ್ಲ ರಾಜನ ಮೆರವಣಿಗೆ ನೋಡಕ ಶೃಂಗಾರ ಮಾಡ್ಕೊಂಡು ಬಂದಾರ ಕಿಮ್ಮತ್ತಿನ ಸೀರೆ ಹುಟ್ಟಾರ ಏನೆಲ್ಲ ಆಭರಣಗಳನ್ನು ಹಾಕ್ಕೊಂಡು ಕೈ ಆಭರಣ ಕೊರಳಗಿಂದ ಆಭರಣ ಇದನ್ನೆಲ್ಲ ಹಾಕೊಂಡಂದ ಎಲ್ಲರೂ ಕೂಡ ಮನಿ ಎದುರಿಗಿಂದ ತಮ್ಮ ತಮ್ಮ ಮನಿ ಎದುರಿಗಿಂದ ಕಟ್ಟಿ ಮೇಲೆ ತಗೊಂಡು ರಾಜನ ಮೆರವಣಿಗೆ ನೋಡಕತ್ತಾರ ಇಲ್ಲಿ ಏನದಲ್ಲ ಮಾದೇವಿ ಎಕ್ಕಗ ಎಲ್ಲ ಗೆಳತಿಯರು ಕೂಡ ಅಂತ ಬಿಡಲಿಲ್ಲ ಬಾ ಒಂದು ಐದು ಮಿಂಟಿಂದ ನಿಂತು ನೋಡಿ ಬರನ್ ಬಾ ಅದೇನು ನಮ್ಮ ಸಂಘಟನೆ ಬರ್ತದೆ ಮೆರವಣಿಗೆ ಇಲ್ಲೇ ಮನೆ ಮುಂದೆ ನಿಂದ್ರೂ ನಾವು ಎಲ್ಲಿ ದೂರ ಹೋಗೋದು ಬೇಕಾಗಿಲ್ಲ ಯಾವಾಗಿಂದ ಒತ್ತಾಯಿ ಅಂದ ಮಾದೇವಿ ಎಕ್ಕಗ ಕರ್ಕೊಂಡು ತಗೊಂಡು ಬಂದು ಮನಿ ಬಾಗಲಿದ ಎದುರಿಗಿಂದ ನಿಂತರು ಆ ಕಡೆ ಈ ಕಡೆಯಿಂದ ಇವರೆಲ್ಲ ಎಂಟು ಜನ ಗೆಳತಿಯರು ನಿಂತಾರ ನಡವ ಮಹಾದೇವಿ ನಿಂತಾಳ ಅದು ಎಲ್ಲಿ ಭಾಳ ದೂರ ಏನಿಲ್ಲ ಅವ್ರ ಮನೆ ಬಾಗಿಲು ಮುಂದೆನೆ ತಲಬಾಗಲ ಮುಂದೆನೆ ಮೆರವಣಿಗೆ ಹೋಗ್ಲಿಕ್ಕತ್ತದ ಯಾವಾಗಿಂದ ಬಂದೆಂದ ಮಹಾದೇವಿ ನಿಂತಾಳೆ ಅವಾಗಿಂದ ಜಯ ಹೊಡೆಯರು ಜಯ ಹೊಡಿತಾರೆ ರಾಜ ಆನಿ ಆನಿ ಮೇಲಿಂದ ಅಂಬಾರಿ ಅಂಬಾರಿ ಒಳಗೆ ಅಂದ ರಾಜ ಕುಂತಾನೆ ಅದ್ದೂರಿ ಆಗಿರ್ತಕ್ಕಂಥ ಮೆರವಣಿಗೆಂದ ಬರಲಿಕ್ಕತ್ತದ ಎಲ್ಲ ಕಡೆಯೂ ಕೂಡ ನೋಡ್ಲಿಕ್ಕೆ ಅನ ಮ್ಯಾಲೆ ಕುತ್ಕೊಂಡು ಎಲ್ಲ ಕಡೆ ನೋಡೋಣ ಮನೆಯಲ್ಲ ರೀ ಈ ಒಂದು ಕಡೆಗೆ ಒಂದು ಕಡೆಗೆಂದ ದಂಡಿಗೆ ಹೆಣ್ಣು ಮಕ್ಕಳು ಕುಂತ ನಿಂತಾರ ಇನ್ನೊಂದು ಕಡೆಗೆ ಅಂದ ಗಂಡು ಮಕ್ಕಳೆಲ್ಲ ಮೆರವಣಿಗೆ ಮುಂದೆಂದ ಜೇ ಒಡಿತಾರ ಕುಣದಾಡ್ತಾರ ರಾಜ ಗೆದ್ದು ಬಂದಿರ್ತಕ್ಕಂಥ ಖುಷಿ ಒಳಗೆ ಯಾವಾಗ ಹಿಂಗೆ ಎಲ್ಲ ಕಡೆಯೂ ಕೂಡ ನೋಡ್ತಾ ನೋಡ್ತಾ ಬರೋದ್ರೊಳಗಾಗಿ ಆ ಮೆರವಣಿಗೆ ಎಲ್ಲಿ ಬಂತು ಅಂತಕೊಂಡು ಕೇಳಿದ್ರ ಮಾದೇವಿ ಎಕ್ಕನ ಮನೆ ಮುಂದೆ ಬಂತು ನೋಡ್ರಿ ಮಾದೇವಿ ಮನೆ ಮುಂದೆ ಬಂತು ಇಡೀ ಊರು ಹೊರಗೆ ನಿಂದ ಮೆರವಣಿಗೆ ಪ್ರಾರಂಭ ಆಗದೆ ಸಾವಿರ ಸಾವಿರ ಜನ ಹೆಣ್ಮಕ್ಳು ನಿಂತಾರೆ ಎಲ್ಲ ಹೆಣ್ಮಕ್ಳನ್ನು ಕೂಡ ನೋಡ್ಕೊತ ಬಂದಾನೆ ಯಾವಾಗಿಂದ ನೋಡ್ತಾ ನೋಡ್ತಾ ಪ್ರಸಂಗದ ಒಳಗೆ ಯಾವಾಗಿಂದ ಮಹಾದೇವಿ ಅಕ್ಕನ ಮನೆ ಬಂತು ಅವಾಗ ಅರಮನೆ ಯಾವ ಆನೆ ಮೇಲೆ ಕುತ್ಕೊಂಡಿರ್ತಕ್ಕಂಥ ರಾಜ ಅವನ ದೃಷ್ಟಿ ಎಲ್ಲಿ ಹೋಯಿತು ಅಂತಕೊಂಡು ಕೇಳಿದ್ರೆ ಮಹಾದೇವಿ ಮೇಲೆ ಅಂದ ಹೋಯ್ತು ನೋಡಿ ಮಹಾದೇವಿ ಮೇಲೆಂದ ಹೋಯ್ತು ಅದು ಎಂಥ ದೃಷ್ಟಿ ಏನ್ರಿ ನೋಡ್ತಕ್ಕಂಥ ಒಳಗನು ಕೂಡ ಬೇರೆ ಬೇರೆ ಇದೆ ಬರೇ ದೃಷ್ಟಿ ಭಗವಂತ ನೋಡೋಕೆ ಕಣ್ಣು ಕೊಟ್ಟನ ಒಪ್ತೀವಿ ಆದ್ರೆ ನೋಡುವಂಥ ಭಾವನೆಗಳನ್ನು ಕೊಟ್ಟನಲ್ಲ ಅದು ಒಳ್ಳೆ ಭಾವನೆ ಕೊಟ್ಟಾನ ಎರಡು ಭಾವನೆಯನ್ನು ಕೊಟ್ಟ ಕೊಯ ಏನ್ರೀ ಕೆಟ್ಟ ಭಾವನೆಯನ್ನು ಕೊಟ್ಟಾನ ಪರಮಾತ್ಮ ಈ ಭೂಮಿ ಮೇಲೆ ನಮ್ಗೆ ಎಲ್ಲಿನೂ ಕೂಡ ಒಂದೊಂದು ಇಟ್ಟಿಲ್ಲ ಎಲ್ಲವನ್ನು ಎರಡು ಎರಡೆರಡು ಕೊಟ್ಟಾನೆ ನೋಡತಕ್ಕಂಥ ಕಣ್ಣುಗಳನ್ನು ಏನ್ರಿ ಉಸಿರಾಡ್ತಕ್ಕಂಥ ಮೂಗನ್ನು ನುಡಿತಕ್ಕಂಥ ನಾಲಿಗೆಯನ್ನು ನೋಡಕ್ಕೆ ನಮ್ಗೆ ಒಂದೇ ಕಾಣದಲ್ಲಿ ನಾಲಿಗೆ ಇದ್ರೆ ಎರಡು ಅದಾವ ಒಂದು ಸತ್ಯವನ್ನು ಹೇಳ್ತದೆ ಒಂದು ಸುಳ್ಳು ಹೇಳ್ತದೆ ನಡೀತಕ್ಕಂಥ ಕಾಲುಗಳು ಎರಡು ದಾನ ಮಾಡ್ತಕ್ಕಂಥ ಕೈಗಳಂದು ಎರಡು ಏನ್ರಿ ಈ ಜೀವನದ ಒಳಗ ಎಲ್ಲವನ್ನ ಕುಣದ ಎರಡೆರಡು ಕೊಟ್ಟನಲ್ಲ ಆದ್ರ ಇನ್ನೊಂದನ್ನು ಎರಡು ಕೊಟ್ಟಾನ ಯಾವುದು ಹೊತ್ತು ಕೂಡ ಕೇಳಿದ್ರೆ ಭಾವನೆಗಳ ಕುಣದ ಎರಡು ಕೊಟ್ಟಾನ ಒಂದು ಒಳ್ಳೆ ಭಾವನೆ ಕೊಟ್ಟಾನ ಇನ್ನೊಂದು ಕೆಟ್ಟ ಭಾವನೆ ಕೊಟ್ಟ ರಾಜಾ ರಾಜ ಅಂಬಾರಿ ಒಳಗಿಂದ ಕುತ್ಕೊಂಡಿರ್ತಕ್ಕಂಥ ರಾಜ ಮಾದೇ ನೋಡಿದ್ನಲ್ಲ ನೋಡುದೇನು ಕೆಟ್ಟದೇನಲ್ಲ ಆ ಬಾ ದೃಷ್ಟಿ ಒಳಗ ಕೆಟ್ಟ ಭಾವನೆ ಹೋಯ್ತು ಏನು ಕೆಟ್ಟ ಭಾವನೆ ಕಾಮ ಭಾವನೆ ಅಂತಕಂದ ಹೋಯ್ತು ಮನಸ್ಸಿನೊಳಗೆ ಅಂದ್ರೆ ಅರಮನೆಯೊಳಗೆ ಅಂದೆವ ಆನೆ ಅಂಬಾರಿ ಒಳಗೆ ಕುತ್ಕೊಂಡಿರ್ತಕ್ಕಂದ ರಾಜ ನನ್ನ ಬದುಕಿನೊಳಗೆ ಅಂದ ಮದುವೆ ಅಂತ ತಗೊಂಡ ಆಗಬೇಕಾಗಿತ್ತು ಅಂದ್ರ ಇದೇ ಹೆಣ್ಣಿನನ್ನೇ ನಾನು ಮದುವೆ ಮಾಡ್ಕೋಬೇಕಂತ ಅಂತ ತೀರ್ಮಾನ ಮಾಡ್ಕೊಂಡ ಯಾಕಾವಳ ರೂಪ ಅವಳಲ್ಲಿ ಇರ್ತಕ್ಕಂಥ ಸೌಂದರ್ಯ ನೋಡ್ರಿ ಎಲ್ಲಿ ವಿದ್ಯೆ ಇರ್ತದಲ್ಲ ಅಲ್ಲಿ ರೂಪ ತಾನಾಗಿನೇ ಬರ್ತದ ಹೇಳ್ತಾರಲ್ಲ ವಿದ್ಯೆಯುಳ್ಳವನ ಮುಖವು ಏನ್ರಿ ಮುದ್ದು ಬರುವಂತಿಕ್ಕು ವಿದ್ಯೆ ಇಲ್ಲದವನ ಮುಖವು ಆಳೂರ ಹದ್ದಿನಂತೆ ಸರ್ವಜ್ಞಾತ ಏನ್ರಿ ಹಾಳೂರ ಹದ್ದಿನಂತೆ ಸರ್ವಜ್ಞಾ ತುಕೊಂಡು ಹೇಳ್ತಾನೆ ವಿದ್ಯೆ ಇದ್ದವನಿಗೆ ವಿದ್ಯೆ ಇತ್ತು ತಪಸ್ಸಿತ್ತು ಅಂತಕೊಂಡಂದ್ರ ನೋಡ್ರಿ ಒಬ್ಬೊಬ್ರು ಸ್ವಾಮಿಗಳನ್ನ ಹೆಂಗೆ ಕಾಣ್ತಿರ್ತಾರು ಕೇಳಿದ್ರ ಯಾಕಟ್ಟು ಚೆನ್ನಾಗಿಂದ ಕಾಣ್ತಾರ ಕೇಳಿದ್ರ ಅವರಲ್ಲಿ ತಪಸ್ಸಿನ ಶಕ್ತಿ ಇರ್ತದ ಜ್ಞಾನ ಇರ್ತದಲ್ಲ ನೋಡಕ್ಕೆ ಅವ್ರಿಗೆ ಹೆಂಗೆ ಕಾರ್ರಗೆ ಹಾಕಿರ್ಲಕ್ಕ ನೋಡೋರಿಗೆ ಅಂತ ಚಂದ ಕಾಣುತ್ತೆ ನೋಡಿರಿ ವಿದ್ಯಾವಂತ ಮಕ್ಕಳು ನೋಡ್ರಿ ಒಳ್ಳೆ ಚೆನ್ನಾಗಿ ಅಂದ್ರೆ ಸಾಲಿ ಕಲಿತಿದ್ರು ಹೊತ್ತಿಕೊಂಡಂದ್ರೆ ಏನು ರೀ ಆ ಮಕ್ಕಳನ್ನು ನೋಡ್ರಿ ಒಳ್ಳೆ ವಿದ್ಯಾವಂತ ಮಕ್ಕಳ ಮುಖ ನೋಡ್ರಿ ಇವೇನೋ ಗುಂಡಿ ಬಿಚ್ಕೊಂಡು ತಿರುಗ್ತಾವ ನೋಡ್ರಿ ಏನು ರೀ ಗುಂಡಿ ಬಿಚ್ಕೊಂಡು ತಿರುಗಿ ಎಲ್ಲ ಜೆದಾಗ ಡ್ಯಾನ್ಸ್ ಹೊಡೆದು ಎಣ್ಣೆ ಹೊಡೆದು ತಿರುಗಿತಿರ್ತಾರೆ ಆಕುರ್ ಮಾರಿ ನೋಡ್ರಿ ಒಳ್ಳೆ ವಿದ್ಯೆ ಇರ್ತಕ್ಕಂಥವ್ನ ಮುಖ ನೋಡಿರಿ ನೀವು ಹಿಂಗೆ ಬಂಗಾರ ಬಂಗಾರ ಕಣ್ಣಂಗೆ ಕಾಣ್ತವ್ರಿ ವಿದ್ಯೆ ಇರ್ತಕ್ಕಂಥ ಮಕ್ಕಳು ಬಂಗಾರ ಕಣ್ಣಂಗ ಕಾಣ್ತವೆ ಯಾವಾಗ ಇಲ್ಲಿ ತಾಯಿ ಅಂದ ಒಂದು ಕಡೆಗಿಂದ ಜ್ಞಾನವಾದ ಇನ್ನೊಂದು ಕಡೆಗಿಂದ ರೂಪ ಅದ ಯಾವಾಗಂದ ಮಹಾದೇವಿ ಅಂತ ಸಾವಿರ ಸಾವಿರ ಜನರದ ಒಳಗೆ ಆ ಮಹಾದೇವನೇ ಆಟ ಚಂದ ಕಾಣಬೇಕಾಗಿತ್ತು ಅಂತಂದ್ರ ರಾಜನ ಮನಸ್ಸಿಗೆ ಹಿಡಿಸ್ಬೇಕಾಗಿತ್ತು ಅಂತಂದ್ರ ಆ ಮಹಾದೇವಿ ಅಕ್ಕ ಎಟ್ಟ ರೂಪತಿಯಾಗಿರ್ಬೇಕು ಯಾವಾಗಿಂದ ಆನೆ ಮಗಲಿಂದ ಮಂತ್ರಿ ನಡೆದಿದ್ದ ಏ ಮಂತ್ರಿ ಬಾಯಿಲಿ ಬಾಯಿಲೆತ್ತುಕೊಂಡ ಏನು ಪ್ರಭು ಅಂದ ಏನಿಲ್ಲ ಅಲ್ಲಿ ಅಲ್ಲಿ ಹುಡುಗಿ ನಿಂತೈತಲ್ಲ ಅದಕ್ಕೆ ಯಾರ ಮಗಳು ಮನೆ ತಂದಕ್ಕೆ ವಿಚಾರ ಮಾಡ್ಕೊಂಡು ಬಂದ ನಾನು ಹೇಳಬೇಕು ರಾಜಾಜ್ಞೆ ಯಾವಾಗಿಂದ ರಾಜಾಜ್ಞೆ ತಂದಾಗ ಮಂತ್ರಿಗಿಂದ ಮೀರಕನ ಆಗಂಗಿಲ್ಲ ನೇರವಾಗಿ ನಾ ಮನೆತನಕಿಂದ ಹೋದ ಹೋಗಿ ವಿಚಾರ ಮಾಡಿದ್ರ ಯಾರಿದ್ರು ಅತ್ಕೊಂಡು ಕೇಳಿದ್ರ ಒಬ್ಬ ಸಣ್ಣ ವ್ಯಾಪಾರಿ ಯಾವ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರ ಒಬ್ಬಳೇ ಒಬ್ಬಳು ಮಗಳದಾಳ ಆಕಿನ ಬಿಟ್ಟರೆ ಅಂದರೆ ಬೇರೆ ಇಲ್ಲ ಅವರಿಗೆ ಮಾದಿ ಒಬ್ಬಕ್ಕಿನೇ ಮಗಳದಾಳ ಹಿಂಗ ಹಾಂಗಿತ್ತು ಅಂದ್ರೆ ಮೆರವಣಿಗೆಂದ ಬೇಗ ಬೇಗ ಹೋಗಲಿಕ್ಕೂ ನೋಡ್ರಿ ಒಂದು ಮಾತು ಹೇಳ್ತಾರ ವಿದ್ಯಾ ನ ಸುಖಂ ನ ನಿದ್ರಾತ್ ಏನ್ರಿ ವಿದ್ಯಾ ಕಲಿಬೇಕನ್ನತಕ್ಕಂಥವನಿಗೆ ಏನ್ರಿ ಹೊಟ್ಟೆ ತುಂಬ ಅನ್ನ ಇರೋಂಗಿಲ್ಲ ಕಣ್ ತುಂಬ ನಿದ್ದೆ ಇರೋಂಗಿಲ್ಲ ಯಾವ ಹೊಟ್ಟೆ ತುಂಬ ಉಣಂಗಿಲ್ಲ ಯಾವ ಕಣ್ತುಂಬ ಅಂದ ಏನು ಚಂತನ ಮಕ್ಕಳಂಗಿಲ್ಲಲ್ಲ ಅದೇ ಮಕ್ಕಳಿಗೆ ವಿದ್ಯೆ ಹತ್ತದ ನೀವು ಬುಟ್ಟಿಗಡ್ಲೆ ತಿಂದು ಲಾಸ್ಟ್ ಬೆಂಚಿಗೆ ಕೂತು ಹೋಗಿ ನಿದ್ದೆ ಮಾಡಿದ್ರೆ ಬುದ್ಧಿ ಹತ್ತದನು ಏನ್ರಿ ಏನಂತಾರ ವಿದ್ಯಾ ಕಲಿಬೇಕಂತಕನ ಆಸಕ್ತಿ ಇರ್ತಕ್ಕಂಥವನಿಗೆ ಹೇಳ್ತಲ್ಲ ವಿದ್ಯಾ ತುರಾಣ ನ ಸುಖಂ ನಿದ್ರ ಆ ಮಗುವಿಗೆ ವಿದ್ಯಾ ಕಲಿಬೇಕಂತಕ್ಕಂಥ ಮಕ್ಕಳಿಗೆ ಸುಖ ಇರಂಗಿಲ್ಲ ಕಣ್ ತುಂಬ ನಿದ್ದಿರಂಗಿಲ್ಲ ಅದಕ್ಕಾಗಿನೂ ವಿದ್ಯಾ ಕಲಿತಕ್ಕಂಥ ಮಕ್ಕಳು ಅಲ್ಪಾಹಾರಿ ಅಲ್ಪಹಾರಿ ನಿದ್ರಾ ನಿದ್ರ ಹಾತಿಕೊಂಡು ಕರೀತಾರೆ ವಿದ್ಯಾ ಕಲಿತಕ್ಕಂಥ ಮಕ್ಕಳು ಹ್ಯಾಂಗಿರ್ಬೇಕಂದ್ರೆ ಅಲ್ಪಹಾರಿ ಸ್ವಲ್ಪೇ ಊಟ ಮಾಡಬೇಕು ಏನರೀ ಸ್ವಾನ ನಿದ್ರಾ ಅಂದ್ರೆ ನಾಯಿ ಹಂಗೆಂದು ನಿದ್ದೆ ಮಾಡಬೇಕು ನಾಯಿ ಎಟ್ಟೆ ಎಚ್ಚರದಾಗ ನಿದ್ದೆ ಮಾಡ್ತದೆ ರೀ ಒಂದು ಸ್ವಲ್ಪ ಸುಳ್ಕಂದ್ರೆ ಸಾಕು ತಟ್ಟನಿಗೆ ಎದ್ದು ಕುಂದಿರ್ತದೆ ನಮ್ಮ ಹಂಗೆ ಎದ್ದು ಕುಂದಿರ್ತಾವನು ಮ್ಯಾಲೆ ಕಲ್ಲು ಬಿದ್ದರು ಹೇಳಲ್ಲ ಯಾಕಂದ್ರೆ ಬುಟ್ಟಿಗಡ್ಲೆ ತಿಂದಿರ್ತಾವ ಏನು ರೀ ತಿನ್ನೋದು ವಾರ ವಾರ ನಿದ್ದೆ ಹೊಡ್ಯಾವ ಮತ್ತು ಮುಂಜಾನೆ ಹೇಳೋದು ಮಮ್ಮಿ ನನಗೆ ನಿದ್ದೆನೇ ಆಗಿಲ್ಲ ಮಮ್ಮಿ ಎದ್ದ ನೆಟ್ಟಕ್ಕೆ ಒಂಬತ್ತಕ್ಕೆ ಏನ್ರಿ ನೀವು ಏನಂತೀರಿ ಅಯ್ಯ ನನ್ನ ಮಗ ಸಾಲಿ ಕಲಿತೆ ಚೆಂದ ನಿದ್ದೆ ನೀವು ಅಂತೀರಿ ಚೆಂದ ನಿದ್ದೆ ಮಾಡಿದ್ದು ಎಂದು ಕೂಡ ಬುದ್ಧಿ ಕಲಿಯಲ್ಲ ಏತಿಲ್ಲ ಮಕ್ಕಳಿಗೆ ಅಂದರೆ ವಿದ್ಯೆ ಕಲಿತಕ್ಕಂಥ ಮಕ್ಕಳಿಗೆ ತ್ರಾಸಿರಬೇಕು ಹೆಂಗಿರ್ಬೇಕು ಅತ್ಕೊಂಡು ಹೇಳ್ತಾರಲ್ಲ ಅಲ್ಪ ಆಹಾರ ಸ್ವಾನ ನಿದ್ರೆ ಅಂದ್ರೆ ಸ್ವಲ್ಪೇ ಉಣ್ಬೇಕು ಏನ್ರಿ ಸ್ವಲ್ಪೇ ನಿದ್ದೆ ಮಾಡಬೇಕು ಅಂಥ ಮಕ್ಕಳಿಗೆ ಮಾತ್ರ ವಿದ್ಯೆ ಹತ್ತದೆ ಹೊರತಾಗಿ ಬೇರೆದಿಂದ ಹತ್ತಂಗಿಲ್ಲ ಇರಿ ಇನ್ನೊಂದು ಮಾತನ್ನು ಹೇಳ್ತಾರೆ ಅದೇ ಸಂಸ್ಕೃತ ಒಳಗರೆ ಹೆಂಗೆ ನ ತುರಾಣಂ ನ ಸುಖಮ್ನ ಇದ್ರ ಹೇಳಿದ್ರಲ್ಲ ಇನ್ನೊಂದು ಮಾತು ಹೇಳ್ತಾರೆ ಈ ರಾಜಕ್ಕೆ ಸಂಬಂಧಪಟ್ಟಂಗೆ ಕಾಮಾತುರಾಣಂ ನ ಭಯಂ ನ ಲಜ್ಜ ಕಾಮಾತುರಾಣಂ ನ ಭಯಂ ನ ಲಜ್ಜ ಅಂದ್ರ ಕಾಮದ ಆತುರನ ಆಗಿರ್ತಕ್ಕಂಥವನಿಗೆ ನಾ ಯಾರು ನಾ ಎಲ್ಲಿ ಕುಂತೀನಿ ನಾನು ಹೆಂಗದೇನಿ ನನ್ನ ಸ್ಥಾನ ಏನು ನನ್ನ ಮಾನ ಏನು ಇದು ಯಾವುದು ಕುಣದ ಅರಿವಿರಂಗಿಲ್ಲ ಕಣ್ಣಿಗೆ ಪರಿ ಬಂದು ಬಿಡ್ತಾವತ್ತೆ ಕಾಮದ ಆತುರನ ಆಯ್ತವಲ್ಲ ಯಾವಾಗೆಂದ ಮಹಾದೇವ ನೋಡ್ದ ಅವಳ ಸೌಂದರ್ಯವನ್ನು ನೋಡ್ದ ಯಾವಾಗ ಅವಳ ಜೊತೊಳಗೆ ಮಾತಾಡಲಿ ಯಾವಾಗ ಅವಳ ಜೊತೆ ಒಳಗೆ ನಾನು ಮದುವೆ ಮಾಡಿಕೊಳ್ಳಿ ಯಾವಾಗ ಅವಳ ಜೊತೊಳಗೆ ನಾನು ಕೂಡಲಿ ನೋಡ್ರಿ ಕಾಮದ ಆತುರ ಆಲಕತ್ತದೆ ಏ ಮೆರವಣಿಗೆ ಬೇಗ ಬೇಗ ಹೋಗಲಿ ಯಾವಾಗಿಂದ ಅರಮನೆ ಮುಂದೆ ಅಂದ ಮೆರವಣಿಗೆ ಬಂದು ನಿಂತು ಹಿಂಗೆ ಪ್ರಸಂಗದ ಪ್ರಸಂಗದೊಳಗ ರಾಜ ಆನೆ ಮೇಲಿಂದ ಕೆಳಗಿಳದ ನೇರವಾಗಿಂದ ಅರಮನೆ ಒಳಗಿಂದ ಹೋದ ಹೋಗಿ ಅಂದ ಮಂತ್ರಿಗಿಂದ ಕರೆದ ಮಂತ್ರಿಗೇನಂತ ನೋಡು ಅದೇನು ಹುಡುಗಿನಿಂದ ನೋಡಿದ್ದೆಲ್ಲ ಆ ಹುಡುಗಿ ಮೇಲಿಂದ ನನ್ನ ಮನಸ್ಸಾಗ್ಯದ ಆ ಹುಡುಗಿ ಜೊತೆ ಒಳಗೆ ನಾನು ಮದುವೆ ಆಗಬೇಕು ಹೋಗಿನಿಯನ್ನು ಅವಳನ್ನ ಬಾತು ಕೂಡ ಮಂತ್ರಿಗಂದ ಮಂತ್ರಿ ಅಂತಾನೆ ಪ್ರಭು ತಾವು ಯಾರು ತಮ್ಮ ಸ್ಥಾನ ಏನು ಅವ್ರ ಸ್ಥಾನ ಏನು ಈ ರಾಜ್ಯವನ್ನು ಆಳತಕ್ಕಂಥ ರಾಜರು ತಾವು ಮಂತ್ರಿ ಅಂದ ಕೌಶಿಕ ಮಹಾರಾಜನಿಗೆ ಅಂತ ಹೇಳಕತ್ತಾರೆ ಈ ರಾಜ್ಯವನ್ನು ಆಳ್ತಕ್ಕಂಥ ರಾಜರು ತಾವು ರಾಜ ಪ್ರತ್ಯಕ್ಷ ದೇವರ ತಗೊಂಡು ಹೇಳ್ತಾರೆ ಈ ರಾಜ್ಯವನ್ನ ಆಳ್ತಕ್ಕ ರಾಜ ಪ್ರಜೆಗಳಿಗೆಲ್ಲ ದೇವರಿದ್ದಂಗ ಅಟ್ಟಿ ಅಲ್ಲ ಏನ್ರಿ ರಾಜ ಕಣ್ಣಿಗೆ ಕಾಣತಕ್ಕಂತ ತಂದಿದ್ದಂಗ ಮಕ್ಕಳಿಗೆಲ್ಲ ಪ್ರಜೆಗಳಿಗೆಲ್ಲ ತಂದಿದ್ದಂಗ ಒಬ್ಬ ತಂದಿ ಮಗಳ ಮೇಲೆ ಮನಸ್ಸು ಇದು ಯಾವ ನ್ಯಾಯ ಅಂದ ಮಂತ್ರಿ ನೋಡು ಮಂತ್ರಿ ಹೇಳಕ ರಾಜನಿಗೆ ಏನಂತನ ನೀವು ಈ ಪ್ರಜೆಗಳಿಗೆಲ್ಲ ದೇವರಿದ್ದಂಗ ಒಂದು ಕಡೆಗೆ ನೀವು ಪ್ರಜೆಗಳಿಗೆಲ್ಲ ತಂದಿದ್ದಂಗ ತಂದಿದ್ದಂಗಲ್ರಿ ನಮ್ಮನ್ನು ಜಾಕಿ ಮಾಡ್ತಕ್ಕಂಥವ್ರು ಯಾರು ಅವತ್ತಿನ ದಿನಮಾನದೊಳಗಿಂದ ರಾಜರು ನಮ್ಮನ್ನು ಜಾಕಿ ಮಾಡ್ತಿದ್ರು ಆದ್ರೆ ಇವತ್ತ ಇವತ್ತು ನಮ್ಮನ್ನು ಜಾಕಿ ಮಾಡೋರು ಯಾರು ಒತ್ತಿ ಕೊಡೋದಕ್ಕೆ ಕೇಳಿದ್ರ ನಮ್ಮ ತಾಲೂಕಿನ ಎಮ್ ಎಲ್ ಎಂ ಪಿ ಇವ್ರು ಏನು ಮಿನಿಸ್ಟರ್ ಅದಾರಲ್ಲ ಇವರು ನಾ ಸುಮ್ಮನೆ ಒಂದು ಮಾತು ಹೇಳ್ತಿದ್ದೆ ನಿಮಗೆ ಹಿಂದ ಕೃಷ್ಣ ರೀ ಕೃಷ್ಣ ಪಂಚ ಪಾಂಡವರಿ ಅಂತ ಒಂದು ಮಾತು ಹೇಳಂತೆ ಏನು ಮಾತಾ ನೋಡ್ರಪ್ಪ ಐದು ಜನ ಒಂದೊಂದು ದಿಕ್ಕಿಗೆ ಹೋರಿ ಹೋಗಿ ಜಗತ್ತಿನೊಳಗಿನ ಅದ್ಭುತಗಳನ್ನು ನೋಡಿ ಬರ್ರಿ ಎತ್ತಿಕೊಂಡು ಹೇಳ್ದಂತ ಅದ್ಭುತ ತಿಳ್ಕೊಂಡ್ರೆ ಏನೋ ಆಶ್ಚರ್ಯ ಪಡತಕ್ಕಂಥದ್ದು ಎಲ್ಲಿಂದೂ ನೋಡಿರ್ಲಿಕ್ಕಿಲ್ಲ ಹಂತವೆಂದ ನೋಡಿ ಬರ್ರಿ ಎತ್ತುಕೊಂಡ ಕಳಿಸ್ದ ಆಯ್ತು ಎತ್ತಿಕೊಂಡು ನಕುಲ ಸಹದೇವರು ಒಂದು ಕಡೆಗೆ ಹೋದರು ಧರ್ಮರಾಜ ಒಂದು ಕಡೆಗೆ ವಾದ ಭೀಮ ಒಂದು ಕಡೆಗೆ ವಾದ ಏನ್ರಿ ಅರ್ಜುನ್ ಒಂದು ಕಡೆಗಿಂದ ಹೋದ ತಿಂಗಳಾಯ್ತು ಆರು ತಿಂಗಳಾಯ್ತು ಆರು ತಿಂಗಳು ಬಿಟ್ಟು ನಕುಲ ಸಹದೇವರಿಂದ ಬಂದರು ಇವರಿಬ್ಬರು ಸಣ್ಣವ್ರಲ್ಲ ಇಬ್ಬರು ಬಂದರು ಯಾವಾಗೆಂದ ಬಂದ್ರು ಕೃಷ್ಣ ನಾವು ಈ ಜಗತ್ತಿನೊಳಗಿಂದ ಒಂದು ಅದ್ಭುತವನ್ನು ನೋಡಿ ಬಂದೀವಿ ಅವಾಗಿಂದ ಕೃಷ್ಣ ಕೇಳ್ದ ಏನು ಅದ್ಭುತ ನೋಡಿ ಬಂದಿದಿಪ್ಪ ಏನು ಅದ್ಭುತ ನೋಡಿ ಬಂದಿದಿ ಇಲ್ಲ ಹಿಂಗೆ ಒಬ್ಬನ ಹೊಲದಾಗೆಂದ ಏನ್ರಿ ಒಬ್ಬನ ಹೊಲದಾಗ ಮೂರು ಬಾವಿ ಅದಾವ ಲಕ್ಷ್ಯ ಕೊಡ್ರೆ ಈಗ ಈಗಿನ ಅದ್ಭುತ ಆಮೇಲೆ ಹೇಳ್ತೀನಿ ನಾನು ಮೂರು ಬಾವಿಗಳದಾವೆ ಈ ಮೂರು ಬಾವಿ ಹೇಗೆ ಹೊತ್ತಿಕೊಂಡಂದ್ರೆ ಒಂದನ್ನು ಬಿಟ್ಟು ಒಂದಿಲ್ಲ ಏನ್ರಿ ಒಂದೇ ಒಂದೇ ಕಡೆಗೇನೆ ಒಂದೇ ಸಾಲಿನೊಳಗ ಮೂರು ಬಾವಿಗಳದಾವ ಆದ್ರೆ ಆಶ್ಚರ್ಯ ಏನು ಅಂತ ಕುಣದ ಕೇಳಿದ್ರೆ ಆ ಕಡೆ ಬಾವಿನ ಕುಣದಕ್ಕೆ ತುಂಬ್ಯದ ಈ ಕಡೆ ಬಾವಿನ ಕುಣೊಂದು ತುಂಬ್ಯದ ನಡಬರಕಿನ ಬಾಯಿಯಾಗಿ ಒಂದನಿ ನೀರಿಲ್ಲ ನೋಡಿ ಅಲ್ರಿ ಮೂರು ಬಾವಿ ಅದಾವೆ ಒಂದೇ ಕಡೆಗೆ ಅದಾವ ಎಲ್ಲರೂ ಯಾರಾದ್ರೂ ಬೋರ್ ಇತ್ತು ಅಂದ್ರೆ ಅಲ್ಲಿ ಹೊಡೆದಿದ್ರು ತಾನೆ ಆ ಬೋರಿ ನೀರು ಇದ್ದು ಈ ಬೋರ್ ಜೊಗತ್ತದ ಯಾಕೆ ರೀ ಆ ಬಾವಿ ನೀರಿಂದ ಈ ಬಾವಿ ನೀರಂದ್ರೆ ಜೋಗತದ ಆದ್ರೆ ಆಶ್ಚರ್ಯ ಏನು ಮಾಡಿಕೊಂಡು ಕೇಳಿದ್ರೆ ಈ ಈ ಕಡೆ ಬಾವಿನ ಕುಡೋದು ತುಂಬಿದೆ ಈ ಕಡೆ ಬಾವಿನ ಕುಡೋಣ ತುಂಬಿದೆ ಆದರೆ ಮತ್ತೆ ಇದೊಳಗಿರ್ತಕ್ಕಂಥ ಬಾವಿ ಒಳಗ ಒಂದು ಹನಿ ನೀರಿಲ್ಲ ಇದು ಆಶ್ಚರ್ಯ ನೋಡಿ ಬಂದ ಇದು ಆಶ್ಚರ್ಯನಲ್ರಿ ಆಯ್ತಪ್ಪ ನೀವು ನೋಡಿ ಬಂದಿರಿ ಕುಂದ್ರಿಗೆ ಇವರು ಒಳಗೆ ಅರ್ಜುನ್ ಬಂದ ಕೃಷ್ಣ ನಾನು ಒಂದು ಅದ್ಭುತವನ್ನು ನೋಡಿ ಬಂದಿನಿ ಏನು ಅದ್ಭುತ ಯಾರು ನೋಡ್ದಾಗ ಇರ್ತಕ್ಕಂಥ ನೋಡಿ ಬಂದಿ ನಾನು ಅದ್ಭುತ ಏನು ಅದ್ಭುತ ಗುಣ ಕೇಳಿದ್ರ ಒಂದು ಆಕಳದೆ ಆಕಳ ಕರಿಗೆ ಹಾಲು ಕುಡಿಸಂಗಿಲ್ಲ ತನ್ನ ಮಲಿ ತಾನೇ ಕುಡಿತದ ಇದು ಅವತ್ತಿನ ಅದ್ಭುತರೇ ಇದು ಇವತ್ತಿನ ಕುಡಿತಿರ್ತಾವ ನೋಡ್ರಿ ಹಂಗೆ ಆಟ ಕಡಿಗೆ ಗಿಡಗಿ ಕಟ್ಟಿರ್ತ ಇಲ್ಲ ನಡಬಕಂದ ಚೀಲ ತಟ್ಟಿ ಗಿಡ ಕಟ್ಟಿರ್ತ ತನ್ನ ಅಂದ್ರೆ ತಾನೇ ಕುಡಿತದೆ ಒಂದು ಆಕಳ ತನ್ನ ಮಲಿ ತಾನೇ ಕುಡಿತದೆ ಇದನ್ನ ನೋಡಿ ಬಂದಿನಿ ನಾನು ಹೌದಪ್ಪ ಇದನ್ನು ಆಶ್ಚರ್ಯ ಕುಂದ್ರೆ ಅತ್ಕೊಂಡು ಆಟ ಭೀಮ್ ಬಂದ ಕೃಷ್ಣ ನಾನು ಒಂದು ಅದ್ಭುತ ನೋಡಿ ಬಂದಿನಿ ಯಾವುದನ್ನ ಪಕ್ಷಿ ಪಕ್ಷದ ಮಾಂಸ ತಿನ್ನುವುದನ್ನು ನೋಡಿ ಬಂದಿನಿ ಹಂಸ ಪಕ್ಷಿ ಮಾ ಮಾಂಸ ತಿನ್ನೋದನ್ನ ಹಂಸು ಎಷ್ಟು ಪವಿತ್ರವಾಗಿರ್ತಕ್ಕಂಥ ಪಕ್ಷಿ ನಿಮ್ಗೆ ಗೊತ್ತದನು ಒಂದು ಬಕೆಟ್ ನೀರಿನೊಳಗೆ ಒಂದು ವಾಟಕ ಹಾಲು ಹಾಕಿದ್ರೆ ಹಾಲನ್ನು ಅಟ್ಟೇ ಕುಡಿತದೆ ಹೊರತಾಗಿ ನೀರು ಮುತ್ತಾಳೋದು ಅಷ್ಟು ಪವಿತ್ರ ಪಕ್ಷಿ ಮಾಂಸ ತಿರೋದ್ರೆ ದೂರ ಉಳಿತು ಇವ ನೋಡಿ ಬಂದನ ಯಾರು ಭೀಮ್ ನೋಡಿ ಬಂದನಾ ಯಾವುದನ್ನ ಪಕ್ಷಿ ಪಕ್ಷದ ಮಾಂಸ ತಿನ್ನುವುದನ್ನ ನೋಡಿ ಬಂದೀನಿ ಆಯ್ತಪ್ಪ ಇದನ್ನೂ ಅದ್ಭುತ ನೋಡಿ ಬಂದಿ ಪುನರ ತಿಳ್ಕೊಂಡ ಮನಿಗೆಂದು ಧರ್ಮರಾಜ ಬಂದ ಧರ್ಮರಾಜ ನೀನೇನು ನೋಡಿ ಬಂದಿ ಕೃಷ್ಣ ನಾನು ಜಗತ್ತಿನೊಳಗಂದು ಭಾಳ ದೊಡ್ಡ ಅದ್ಭುತ ನೋಡಿ ಬಂದಿ ನಾನು ಏನು ಅದ್ಭುತ ಒಂದು ದೊಡ್ಡದೊಂದು ಬೆಟ್ಟ ಇದೆ ಆ ಬೆಟ್ಟದ ಕೆಳಗ ಊರಲ್ಲ ಆ ಬೆಟ್ಟದ ಮೇಲಿಂದ ದೊಡ್ಡದೊಂದು ಕಲ್ಲು ಬಂಡಿ ಬೀಳಕ್ಕತ್ತಿತ್ತು ಅಂತೈತೆ ದೊಡ್ಡ ಕಲ್ಲು ಬಂಡಿ ಬೀಳಕತ್ತಿತ್ತು ಒಂದು ಅದು ಕೆಳಗೆ ಬಿದ್ದು ಬಿಟ್ಟಿದ್ರೆ ಇಡೀ ಕೆಳಗೆ ಇರ್ತಕ್ಕಂಥ ಊರೆಲ್ಲ ನಾಶ ಹೋಗಿಬಿಡ್ತಿದ್ರು ಜನ ಎಲ್ಲ ಸತ್ತು ಹೋಗಿಬಿಡ್ತಿದ್ರು ಆದ್ರೆ ಅಂಥ ದೊಡ್ಡ ಕಲ್ಲಿನ ಬಂಡಿ ಬೀಳಕತ್ತಿತ್ತು ಅದಕ್ಕೆ ಬೀಳುದ್ರೊಳಗೆ ಅದಕ್ಕೆ ಒಂದು ಹುಲ್ಲು ಕಡ್ಡಿ ಹಿಡಿದು ನಿಂದ್ರಿಸದ ಒಂದು ಹುಲ್ಲು ಕಡ್ಡಿ ಇದು ಆಶ್ಚರ್ಯ ಅಲ್ಲ ಒಂದು ಹುಲ್ಲು ಕಡ್ಡಿ ಹಿಡಿದು ನಿಂದಿ ಇಂಥ ಆಶ್ಚರ್ಯ ಎಲ್ಲ ಕೇಳಿವಿ ನಾವು ಇದು ಅವತ್ತಿನ ಆಶ್ಚರ್ಯ ಆದರೆ ಇವತ್ತಿನ ಆಶ್ಚರ್ಯ ಬಗ್ಗೆ ಕೆ ತಿಳ್ಕೊಬೇಕಲ್ಲ ನಾವು ಏನ್ರಿ ನಕುಲ ಸದೇವ್ರು ನೋಡಿ ಬಂದಾರಲ್ಲ ಮೂರು ಬಾವಿ ಅದಾವ ಎರಡು ಬಾವಿ ತುಂಬ್ಯಾವ ನಡವರ್ಕಿರ್ತಕ್ಕಂಥ ಬಾವ್ಯಾಗ ಒಂದ ಬಂದ ಹತ್ತಿ ನೀರಿಲ್ಲ ಅಂದ್ರೆ ಅದು ಅವತ್ತಿನ ಆಶ್ಚರ್ಯ ಆದ್ರೆ ಇವತ್ತಿನ ಆಶ್ಚರ್ಯ ಅಂದ್ರೇನು ಒಂದೇ ತಾಯಿ ಹೊಟ್ಟಿಲ್ಲ ಮೂರು ಮಂದಿ ಗಂಡಸು ಮಕ್ಕಳು ಉಂಟು ಇವತ್ತಿನ ಆಶ್ಚರ್ಯ ಹೇಳ್ತೀನಿ ನಿಮಗೆ